ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ವಚನಗಳ ಒಂದು ನಾಲ್ಕು ಜನ ವಚನಕಾರರ ವಚನಗಳನ್ನು ವಿಶ್ಲೇಷಣೆಯನ್ನು ನಾವು ಮಾಡಿದ್ದೀವಿ. ಈಗ ಮೂರನೇ ಪದ್ಯ ಭಾಗವಾದಂತಹ ಪುರದ ಪುಣ್ಯಂ ಪುರುಷ ರೂಪಿಂದೆ ಪೋಗುತ್ತಿದೆ ಎಂಬ ರಾಘವಾಂಕನ ಒಂದು ಕೃತಿಯನ್ನು ಪರಿಚಯ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ಮೊದಲಿಗೆ ಕವಿ ಪರಿಚಯದಲ್ಲಿ ಬಂದರೆ ನಡುಗನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ, ಇಲ್ಲಿ ಸಾಹಿತ್ಯ ಚರಿತ್ರೆಯಲ್ಲಿ ಆ ವಿಭಾಗ ಕ್ರಮದಲ್ಲಿ ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಎಂಬ ನಾಲ್ಕು ವಿಭಾಗ ಕ್ರಮವನ್ನು ನಾವು ಗಮನಿಸ್ತೀವಿ. ಹಳಗನ್ನಡ ಅಂದರೆ ಪಂಪ, ರನ್ನ, ಪೊನ್ನ ಇದ್ದಂತಹ ಕಾಲವಾಗಿದ್ದು, ಅದಕ್ಕಿಂತ ಹಿಂದಿನ ಕಾಲವನ್ನು ಪೂರ್ವದ ಹಳಗನ್ನಡ ಅಂತ ಕರಿತೀವಿ. ಪೂರ್ವದ ಹಳಗನ್ನಡದಲ್ಲಿ ನಮಗೆ ಹೆಚ್ಚಿನ ಸಾಹಿತ್ಯ ಕೃತಿಗಳು ಸಿಗದೇ ಇದ್ದರೂ ಕೂಡ ಅಲ್ಲಿ ಕವಿರಾಜ ಮಾರ್ಗ ಹಾಗೂ ಹಲ್ಮಿಡಿ ಶಾಸನ ಪ್ರಮುಖ ದಾಖಲೆಗಳಾಗಿ ನಮಗೆ ದೊರೆಯುತ್ತೆ. ಆ ನಂತರ ಹಳಗನ್ನಡದಲ್ಲಿ ಹಳಗನ್ನಡ ಒಂದು ಸಾಹಿತ್ಯದ ಒಂದು ಸುವರ್ಣಯುಗ ಅಂತಲೇ ಕರೀತಾರೆ. ಇಲ್ಲಿ ಕನ್ನಡದ ಆದಿಕವಿ ಪಂಪ, ರನ್ನ ಇವರೆಲ್ಲರೂ ಕೂಡ ಸಾಹಿತ್ಯ ರಚನೆಯನ್ನು ಮಾಡಿದರು. ಆ ನಂತರ ಆ ಹಳಗನ್ನಡದ ನಂತರ ಬಂದಂಥ ಸಾಹಿತ್ಯವನ್ನು, ಹನ್ನೆರಡನೇ ಶತಮಾನದ ನಂತರ ಬಂದಂಥ ಸಾಹಿತ್ಯವನ್ನು ನಾವು ನಡುಗನ್ನಡ ಅಂದರೆ ಮಧ್ಯಕಾಲದ ಕನ್ನಡ ಅಂತ ಕರಿತೀವಿ. ಆ ನಡುಗನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ರಾಘವಾಂಕನಿಗೆ ವಿಶೇಷವಾದಂಥ ಒಂದು ಸ್ಥಾನ ಇದೆ. ಈತನ ಕಾಲವನ್ನು ನಾವು ನಿರ್ಧಾರವಾಗಿ ಇಷ್ಟೇ ಅಂತ ಹೇಳಲಿಕ್ಕೆ ಆಗಲ್ಲ. ಆದರೆ ಕ್ರಿಸ್ತಶಕ ಸಾವಿರದ ಇನ್ನೂರ ಇಪ್ಪತ್ತೈದರಿಂದ ಸಾವಿರದ ಮುನ್ನೂರು ಅಂತೇಳಿ ಅನೇಕ ವಿದ್ವಾಂಸರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಈತನ ಜನ್ಮಸ್ಥಳ ಹಂಪೆ. ಇವನ ತಂದೆ ಮಹಾದೇವ ಭಟ್ಟ, ತಾಯಿ ರುದ್ರಾಣಿ. ಹಂಪೆಯ ಶಂಕರಪ್ರಭು, ಮಾದಿರಾಜ, ಮಹಾದೇವ ಮತ್ತು ಹರೀಶ್ವರ ಇವರು ಇವನ ಗುರು ಪರಂಪರೆ. ಹರಿಹರನ ಸೋದರಳಿಯನು, ಪ್ರಮುಖ ಶಿಷ್ಯನು ಕೂಡ ಇವನಾಗಿರ್ತಾನೆ. ಈತನ ಆರಾಧ್ಯ ದೈವ ವಿರೂಪಾಕ್ಷ. ಪಂಪಾಪುರದ ರಾಜ ದೇವರಾಜನು ಈತನ ಪಾಂಡಿತ್ಯವನ್ನು ಮೆಚ್ಚಿ ಕವಿ ಶರಭ ಬೇರುಂಡನೆಂಬ ಪಾದದ ಪೆಂಡೆವನ್ನು ಕೊಟ್ಟು ಗೌರವಿಸಿದನು ಅಂತ ಹೇಳಿ ಹೇಳಿಕೆಗಳಿದೆ. ಷಟ್ಪದಿ ಸಂಪ್ರದಾಯದ ಷಟ್ಪದಿ ಬ್ರಹ್ಮ ಅಂತೇಳಿ ರಾಘವಾಂಕನನ್ನು ಕರಿತೀವಿ. ಆ ಸಂಪ್ರದಾಯದ ಪ್ರವರ್ತಕನ ಅಂತ ಹೇಳಿ ಪ್ರಸಿದ್ಧಿಯನ್ನು ಪಡೆದಿದ್ದಾನೆ. ಇಲ್ಲಿ ರಾಘವಾಂಕ ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚರಿತೆ, ಸೋಮನಾಥ ಚರಿತೆ, ವೀರೇಶ ಚರಿತೆ, ಶರಭ ಚಾರಿತ್ರ ಮತ್ತು ಹರಿಹರ ಮಹತ್ವ ಎಂಬ ಆರು ಕೃತಿಗಳನ್ನು ರಚಿಸಿದ್ದಾನೆ. ಆದರೆ ಇವುಗಳಲ್ಲಿ ಮೊದಲ ನಾಲ್ಕು ಕಾವ್ಯಗಳು ಉಪಲಬ್ಧ ಇದ್ದಾವೆ. ಕಡೆಯ ಎರಡು ಕೃತಿಗಳು ಅಂದರೆ ಶರಭ ಚಾರಿತ್ರ ಮತ್ತು ಹರಿಹರ ಮಹತ್ವ ಕೃತಿಗಳು ಇಂದಿಗೂ ಕೂಡ ಲಬ್ಧವಿಲ್ಲ.
ಇವನು ಅಚ್ಚಗನ್ನಡ ಬಂಧವಾದ ಷಟ್ಪದಿಯಲ್ಲಿಯೇ ತನ್ನ ಕೃತಿಗಳೆಲ್ಲವನ್ನೂ ಕೂಡ ಇವನು ರಚಿಸಿದ್ದಾನೆ. ವೀರೇಶ ಚರಿತೆ ಉದ್ದಂಡ ಷಟ್ಪದಿನಲ್ಲಿದ್ದು ಒಂದು ಹೊಸ ಷಟ್ಪದಿ, ಒಂದು ಹೊಸ ಪ್ರಯೋಗವನ್ನು ಇವನು ಮಾಡಿದಾನೆ. ಈತನ ಪ್ರಯೋಗಶೀಲತೆಗೆ ನಿದರ್ಶನ ಆಗಿದೆ ಅದು. ಈ ಹರಿಶ್ಚಂದ್ರ ಕಾವ್ಯ ಅವನ ವಿಚಾರವಂತಿಕೆಗೆ, ದರ್ಶನ ಸಂಪತ್ತಿಗೆ, ನಾಟ್ಯ ಪ್ರತಿಭೆಗೆ ಇದು ಸಾಕ್ಷಿಯಾಗಿದೆ. ಇಲ್ಲಿ ರಾಘವಾಂಕನ ಕಾಲದ ಬಗ್ಗೆ ಅನೇಕ ಚರ್ಚೆಗಳ ನಂತರ ಒಂದು ಸಾವಿರದ ಇನ್ನೂರ ಇಪ್ಪತ್ತರಿಂದ ಅನ್ನೋದು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅಲ್ಲಿ ರಾಘವಾಂಕ ಶಿವಶರಣರ ಸಾಧನೆಯ ಕಾಲವು ಕಳೆದ ಬಳಿಕ ಬಳಿಕ ಜನ್ಮ, ಅಂದರೆ ವಚನ ರೂಪಕಾರರು ಬಂದ ನಂತರ ಇವನು ಜನ್ಮ ತಾಳಿರಬೇಕು. ಶರಣ ಚಳುವಳಿಯ ಬಿಸಿಯು ಆರುವ ಮೊದಲೇ ಹುಟ್ಟಿ ಅದರಿಂದ ಪ್ರಭಾವಿತನಾಗಿರಬೇಕು ಅಂತ ಭಾವಿಸಬೇಕಾಗುತ್ತೆ. ಈ ನೀವು ಕವಿ ದೇಶ ವಿಚಾರಕ್ಕೆ ಬಂದರೆ ಮನುಷ್ಯ ಪರಿಸರದ ಶಿಶು ಅಂತ ಹೇಳೋದನ್ನು ಕೇಳಿರ್ತೀವಿ ನಾವು ಇಲ್ಲಿ. ಇಲ್ಲಿ ಪರಿಸರ ಅಂದರೆ ಪ್ರಕೃತಿ ಪರಿಸರ ಅಂತ ಇಲ್ಲಿ ನಾವು ಮಾತ್ರ ಅರ್ಥ ಮಾಡ್ಕೊಳ್ಳಿಕ್ಕಾಗಲ್ಲ. ಅಂದರೆ ಇಲ್ಲಿ ಹೇಗೆ ಅವರ ಮೇಲೆ ಯಾವ್ಯಾವ ವಿಚಾರಗಳು ಪ್ರಭಾವ ಬೀರ್ದು, ಆತ ಯಾವ ಮೌಲ್ಯಗಳನ್ನು ಸಂತ ಸುತ್ತ ನೋಡ್ತಾ ಇದ್ದ ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ಹಾಗೆಯೇ ಆ ಯುಗಧರ್ಮ ಅವನಲ್ಲಿ ಹೆಚ್ಚು ಸಮರ್ಪಕವಾಗಿತ್ತೆ. ಇಲ್ಲಿ ಪ್ರಬುದ್ಧ ಕವಿಗಳು ಯುಗಧರ್ಮವನ್ನೇ ಸೃಷ್ಟಿಸ್ತಾರೆ, ಸಾಮಾನ್ಯ ಕವಿಗಳು ಯುಗಧರ್ಮವನ್ನು ಅನುಸರಿಸ್ತಾರೆ. ಯುಗಧರ್ಮವು ಶ್ರೇಷ್ಠ ಸ್ವರೂಪದ್ದು ಅಥವಾ ಕಳಪೆ ಮಟ್ಟದ್ದು ಎಂಬ ವಿಚಾರ ಸಾಮಾನ್ಯ ಕವಿಗೆ ಮುಖ್ಯ ಅಲ್ಲ ಅನ್ನೋದನ್ನು ಹೇಳಿ ಈ ಮಹಾಕವಿ ಯುಗಧರ್ಮದ ನಿರ್ಮಾಣಕಾರರು ಕೂಡ ಪಂಪ, ರಾಘವಾಂಕ ಇಂಥ ಇವರು ಆಗಿದ್ದಾರೆ ಅನ್ನೋದನ್ನು ಹೇಳ್ತಾ ಬರ್ತಾರೆ. ಇವನು ಹುಟ್ಟಿದ್ದು ಪಂಪ ಕ್ಷೇತ್ರದಲ್ಲಿ. ತಂದೆ ರಾಮ ಮಹಾದೇವ ಭಟ್ಟ, ತಾಯಿ ರುದ್ರಾಣಿ. ಇಲ್ಲಿ ಮಹಾಕವಿ ಹರಿಹರನೇ ಇವನ ಗುರು. ಗುರುನೂ ಹೌದು, ಸೋದರ ಮಾವ ಕೂಡ ಹೌದು. ರಾಘವಾಂಕ ಕೂಡ ತನ್ನ ಸೋದರ ಮಾವನಾದ ಹರಿಹರನಂತೆ ಅವಿವಾಹಿತನಾಗಿಯೇ ಇದ್ದಿರಬೇಕು. ರಾಜಕೀಯವಾಗಿ ಆ ಕಾಲ ರಾಜ ಮಹಾರಾಜರುಗಳ ಪ್ರತಿಷ್ಠೆಯ ಒಂದು ಕಾಲ ಆಗಿರುತ್ತೆ. ಅವರು ಸ್ಪರ್ಧೆನಲ್ಲಿ ಆಗ ವೀರರಸಕ್ಕೆ ಪ್ರಾಧಾನ್ಯತೆ, ರಾಜರ ಕಾಲದಲ್ಲಿ ವೀರರಸಕ್ಕೆ ಹೆಚ್ಚು ಪ್ರಾಧಾನ್ಯತೆ ಇರುತ್ತೆ. ಆದರೆ ಹರಿಹರ ರಾಘವಾಂಕರು ರಾಜಾಶ್ರಯದಿಂದ ದೂರವಾಗಿದ್ದರಿಂದ ಅವರಿಗೆ ಧರ್ಮವೇ ಮುಖ್ಯವಾದ ವಿಷಯ ಆಗಿತ್ತು. ಶರಣರ ವಚನ ಸಾಹಿತ್ಯದಿಂದ, ಜೀವನದ ರೀತಿಯಿಂದ ಪ್ರಭಾವಿತನಾದಂಥ ಕವಿ ರಾಘವಾಂಕ ಏಕದೇವೋಪಾಸನೆ ವಿಷಯವನ್ನು ಪ್ರತಿಪಾದಿಸ್ತಾನೆ. ಇವನು ಹೊಯ್ಸಳ ದೊರೆಗಳಾದ ಎರಡನೇ ವೀರಬಲ್ಲಾಳ ಮತ್ತು ಎರಡನೇ ನರಸಿಂಹ ಬಲ್ಲಾಳ ಎಂಬ ಅರಸರು ರಾಜಧಾನಿ ಬೇಲೂರನ್ನು ರಾಜಧಾನಿಯನ್ನಾಗಿ ಮಾಡ್ಕೊಂಡು ಆಡಳಿತವನ್ನು ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ ಇವನಿರ್ತಾನೆ. ಇಲ್ಲಿ ರಾಘವಾಂಕ ತನ್ನ ಮಿತ್ರನಾದ ಕೆರೆಯ ಪದ್ಮರಸನನ್ನು ನೋಡಲು ಬೇಲೂರಿಗೆ ಹೋಗಿದ್ದ ಅಂತ ಹೇಳಿ ಒಂದು ನಂಬಿಕೆ ಇದೆ. ಆದರೆ ಅವನಲ್ಲಿ ನೆಲೆಸಲಿಕ್ಕೆ ಅಂತ ಹೋಗಿರಲಿಲ್ಲ, ಅವನನ್ನು ಭೇಟಿಯಾಗಲಿಕ್ಕೆ ಹೋಗಿ ಪುನಃ ಹಂಪೆಗೆ ಬಂದು ಅವನು ಕೃತಿ ರಚನೆಯನ್ನು ಮಾಡ್ದ. ಅಲ್ಲಿ ಓರಂಗಲ್ಲಿನ ಪ್ರತಾಪರುದ್ರದೇವನಿಂದ ಅವನು ಸನ್ಮಾನಿಸಲ್ಪಟ್ಟ. ಈ ರಾಘವಾಂಕನ ಕೃತಿಗಳನ್ನು ನಾವು ನೋಡಿದರೆ ಗೊತ್ತಾಗುತ್ತೆ ಅವನೆಂಥ ನಿಷ್ಠಾವಂತ ಶಿವಭಕ್ತ ಆಗಿದ್ದ ಅನ್ನೋದು ತಿಳಿಯುತ್ತೆ. ಇಲ್ಲಿ ಪಂಪಾ ಕ್ಷೇತ್ರದ ರಾಜನಾಗಿದ್ದಂತಹ ದೇವರಾಜ ರಾಘವಾಂಕನಿಗೆ ಕವಿ ಶರಭ ಬೇರುಂಡ ಎಂಬ ಬಿರುದನ್ನು ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲದೆ ಹರಿಶ್ಚಂದ್ರ ಕಾವ್ಯವನ್ನು ಆನೆ ಮೇಲೆ ಮೆರವಣಿಗೆ ಮಾಡಿಸ್ದ ಅಂತೇಳಿ ಹೇಳ್ತಾರೆ. ಮತ್ತು ಈ ಕೃತಿಗಳ ಬಗ್ಗೆ ಕೂಡ ಅನೇಕ ಚರ್ಚೆಯನ್ನು ನಡೆದು ಈಗ ಉಪಲಬ್ಧ ಇರೋ ಕೃತಿಗಳನ್ನು ನಾವು ಆಧಾರವಾಗಿ ನೋಡ್ಬೋದಾಗಿದೆ. ಇಲ್ಲಿ ಸಿದ್ಧನಂದೇಶ ಎಂಬ ಕವಿಯು ಸಾವಿರದ ಆರುನೂರ ಐವತ್ತಲ್ಲಿ ರಾಘವಾಂಕ ಚರಿತೆ ಎಂಬ ಕಾವ್ಯವನ್ನು ಬರೆದು ಅದರ ಮೂಲಕ ನಮಗೆ ಹೆಚ್ಚು ಕೆಲವೊಂದು ಆಕ ಆಧಾರಗಳು ದೊರೆಯುತ್ತೆ. ಈತನು ಹೇಳಿದ ಪ್ರಕಾರ ರಾಘವಾಂಕ ಆರು ಕಾವ್ಯಗಳನ್ನು ರಚಿಸಿದ್ದಾನೆ ಅಂತ ಹೇಳಿದ್ದಾನೆ. ಇಲ್ಲಿ ಆಗಲೇ ಹೇಳಿದಾಗೆ ಕೊನೆಯ ಹರಿಹರ ಮಹತ್ವ ಮತ್ತು ಶರಭಚಾರಿತ್ರ ಈ ಎರಡು ಕೃತಿಗಳಲ್ಲಿ ಸಿಕ್ಕಿಲ್ಲ ಅನ್ನೋದನ್ನು ಹೇಳಿ ರಾಘವಾಂಕನಿಗೆ ಉಭಯ ಕವಿ, ಕಮಲ ರವಿ, ಉಭಯ ಕವಿ, ಶರಭ ಬೇರುಂಡ ಎಂಬ ಬಿರುದುಗಳಿರುವುದರ ಜೊತೆಗೆ ಸಕ್ಕದದ ಕನ್ನಡದ ಭಾಷಾಲಸತ್ ಕವಿತ್ವಕ್ಕೆ ತಾನಧಿಪತಿ ಎಂಬ ಪ್ರಶಸ್ತಿ ಕೂಡ ಕಾರಣ ಆಗುತ್ತೆ. ಹಾಗೆಯೇ ಈ ರಾಘವಾಂಕ ತಮಿಳ್ ತೆಲುಗಿನಲ್ಲಿ ಒಂದು ನಳಚರಿತ್ರೆ ಇದ್ದು ಅದನ್ನು ರಾಘವಾಂಕನೇ ರಚಿಸಿರ್ಬೋದೆಂಬ ಊಹೆ ಇದೆ. ಆದರೆ ಇದಕ್ಕೆ ಸಾಕಷ್ಟು ಪುರಾವೆಗಳು ನಮ್ಮಲ್ಲಿ ಇಲ್ಲ. ಇಲ್ಲಿ ಸದ್ಯಕ್ಕೆ ರಾಘವಾಂಕನಿಂದ ರಚಿತವಾದಂಥ ಕೃತಿಗಳ ಪೈಕಿ ನಾಲ್ಕು ಮಾತ್ರ ಸಿಕ್ಕಿವೆ. ಅವುಗಳು ಹರಿಶ್ಚಂದ್ರ ಕಾವ್ಯ, ಸೋಮನಾಥ ಚರಿತ್ರೆ, ಸಿದ್ದರಾಮ ಚಾರಿತ್ರ ಮತ್ತು ವೀರೇಶ ಚರಿತೆ. ಇಲ್ಲಿ ಚರ್ಚೆ ಮೂಲಕ ಅಲ್ಲಿ ಮಾ ಅದರ ಬಗ್ಗೆ ಚರ್ಚಿಸ್ತಾ ಹೋದಂಥ ಸಂದರ್ಭದಲ್ಲಿ ಆ ರಾಘವಾಂಕ ಹರಿಶ್ಚಂದ್ರ ಕಾವ್ಯವನ್ನು ಕಡೆನಲ್ಲಿ ಬರೆದಿರ್ಬೋದಕ್ಕೂ ಅಂತ ತಿಳಿಸ್ತಾರೆ. ಇಲ್ಲಿ ಹರಿಹರ ಮತ್ತು ರಾಘವಾಂಕರಿಗೆ ಸಂಬಂಧಿಸಿದಂಥ ಒಂದು ದಂತಕಥೆ ಪ್ರಕಾರ ಹರಿಶ್ಚಂದ್ರ ಕಾವ್ಯವನ್ನು ಅವನು ಮೊಟ್ಟ ಮೊದಲು ರಚಿಸಿ ಅನಂತರ ಉಳಿದ ಕಾವ್ಯಗಳನ್ನು ರಚಿಸಿರಬೇಕು ಅಂತ ತಿಳಿಬೇಕಾಗುತ್ತೆ. ಹೀಗೆ ಹೇಳಿರ್ತಕ್ಕಂಥ ದಂತಕಥೆ ಹೇ ಏನು ಹೇಳುತ್ತೆ ಅಂದರೆ, ರಾಘವಾಂಕ ಹರಿಶ್ಚಂದ್ರ ಕಾವ್ಯವನ್ನು ಬರೆದು ತುಂಬ ಉತ್ಸಾಹದಿಂದ ತನ್ನ ಗುರು ಹಾಗೂ ಸೋದರ ಮಾವನಾದ ಹರಿಹರನಿಗೆ ತೋರಿಸ್ತಾನೆ. ಆ ಸಮಯಕ್ಕಾಗಲೇ ಹಂಪೆ ದೇವರಾಜ ಆ ಕಾವ್ಯವನ್ನು ಹೊಗಳಿ ಆನೆ ಮೇಲೆ ಕಾವ್ಯದ ಮೆರವಣಿಗೆಯನ್ನು ಮಾಡಿಸಿರ್ತಾನೆ.
ಇದರಿಂದ ಉಬ್ಬಿ ಹೋದಂಥ ರಾಘವಾಂಕ ಮಾವನ ಮೇಲಿನ ಗೌರವದಿಂದ ತನ್ನ ಕೃತಿಯನ್ನು ತೋರಿಸ್ಲಿಕ್ಕೆ ಉತ್ಸಾಹದಿಂದ ಹರಿಹರನ ಬಳಿ ಬರ್ತಾನೆ. ಅಲ್ಲಿ ಹರೀಶ್ ಹರಿಹರನಿಗೆ ಹರಿಶ್ಚಂದ್ರ ಕಾವ್ಯದ ವಸ್ತು, ಅಲ್ಲಿ ಲೌಕಿಕ ವಸ್ತು ಈಗಿನ ಜನರ ರಾಜರನ್ನ ಕುರಿತು ಬರೆದಿದ್ರಿಂದ ಕಾವ್ಯವನ್ನು ಅವನು ತೆರೆದು ನೋಡ್ತಕ್ಕಂಥ ಕಾರ್ಯಕ್ಕೆ ಮನಸ್ಸು ಮಾಡಲ್ಲ. ಇದು ರಾಜನ ಕತೆ, ಹರಿಹರನ ಪ್ರಕಾರ ಶಿವನ ಕತೆ, ಶರಣರ ಕಥೆಯನ್ನು ಬರೆದ್ರೆ ಮಾತ್ರ ಸಹ ಅದು ಸಾರ್ಥಕವಾಗುತ್ತೆ. ಅದರಿಂದ ನನಗೆ ಇಷ್ಟ ಇಲ್ಲ, ಯಾರಾದರೂ ಸಾಮಾನ್ಯರಿಗೆ ಹೋಗಿ ನಿನ್ನ ಕೃತಿಯನ್ನು ತೋರಿಸು ಅಂತ ಹರಿಹರ ಹೇಳ್ತಾನೆ. ರಾಘವಾಂಕನಿಗೆ ತುಂಬ ಆಶ್ಚರ್ಯವಾಗುತ್ತೆ, ಇದು ಸುಳ್ಳು. ಆಗ ಅವನು ಅದಕ್ಕೆ ಸಮರ್ಥನೆಯನ್ನು ನೀಡ್ತಾನೆ, ಮಾವ ಅಥವಾ ಗುರುಗಳು, ಇದು ಸುಳ್ಳು ಹೇಳಿ ನರಕಕ್ಕೆ ಹೋದವ್ರ ಕಥೆಯಲ್ಲ, ಸತ್ಯಕ್ಕಾಗಿ ಹೆಂಡತಿ ಮಕ್ಕಳನ್ನು ರಾಜ್ಯವನ್ನು ಮಾರ್ಕೊಂಡು ಕಡೆಗೆ ಈಶ್ವರನನ್ನು ಒಲಿಸಿಕೊಂಡವನ ಕತೆ ಅಂತ ರಾಘವಾಂಕ ಹೇಳ್ತಾನೆ. ಹರಿಹರ ಇದನ್ನು ಒಪ್ಪಲ್ಲ. ಆಗ ಹೇಳ್ತಾನೆ, ಶಿವನು ಒಲಿದಾಗ ಕೈ ಕೈವಲ್ಯ ಬಯಸದೆ ರಾಜ್ಯದ ಸಿರಿಯನ್ನು ಮತ್ತೆ ಪಡೆದುಕೊಂಡವನು ಭಕ್ತನಲ್ಲ ಅಂತ ರಾ ಹೇಳ್ತಾನೆ. ರಾಘವಾಂಕ ಹಿಂದೂ ಮುಂದು ನೋಡದೆ ಆ ಭಕ್ತರು ಹರಿಶ್ಚಂದ್ರನ ಮಟ್ಟಕ್ಕಿಂತ ಕೆಳಗಿನವರು ಅಂತ ಹೇಳ್ಬಿಡ್ತಾನೆ. ಹಾಗಂದ ತಕ್ಷಣ ರಾಘವಾಂಕ ಕಪಾಲದ ಮೇಲೆ ಹರಿಹರ ಏಟನ್ನು ಕೊಡ್ತಾನೆ. ಆಗ ಹಲ್ಲು, ಐದು ಹಲ್ಲುಗಳು ಉದುರಿದು ಅಂತ ಒಂದು ಕತೆ ಇದೆ. ಆಗ ರಾಘವಾಂಕ ಕ್ಷಮೆಯನ್ನೇ ಯಾಚಿಸ್ತಾನೆ. ಹರಿಹರನ ಇಷ್ಟದಂತೆ ಇವನು ಐದು ಶಿವಭಕ್ತರ ಚರಿತೆಗಳನ್ನು ಬರೆದು ಅವನನ್ನು ಮೆಚ್ಚಿಸ್ತಾನೆ. ಇದರಿಂದ ಉದುರಿದ ಹಲ್ಲುಗಳ ಜಾಗದಲ್ಲಿ ಹಲ್ಲುಗಳು ಒಂದೊಂದು ಕೃತಿ ಬರೆದ ಹಾಗೆ ಒಂದೊಂದು ಹಲ್ಲುಗಳು ಹುಟ್ಟಿದೋ ಅನ್ನೋ ಒಂದು ಕತೆ ಇದೆ. ಸೋಮನಾಥ ಚಾರಿತ್ರ, ಶರಭ ಚಾರಿತ್ರ, ಹರಿಹರ ಮಹತ್ವ, ಸಿದ್ದರಾಮ ಚಾರಿತ್ರ್ಯ ಮತ್ತು ವೀರೇಶ ಚರಿತ್ರೆ, ಈ ಐದು ಕೃತಿಗಳನ್ನು ಬರೆಯೋದ್ರ ಮೂಲಕ ಅವನ ಐದು ಹಲ್ಲುಗಳನ್ನು ಪುನಃ ಪಡೀತಾನೆ ಅನ್ನೋದನ್ನು ಇಲ್ಲಿ ಪದ್ಮಣಾಂಕ ಎಂಬ ಕವಿ ತನ್ನ ಪದ್ಮರಾಜ ಪುರಾಣದಲ್ಲಿ ಕಥೆಯನ್ನು ಹೇಳಿ, ರಾಘವಾಂಕ ಮೊದಲು ಹರಿಶ್ಚಂದ್ರ ಕಾವ್ಯ, ಅನಂತರ ಶೈವ ಪಂಚಕಗಳನ್ನು ಬರ್ದ ಅಂತ ಹೇಳ್ತಾರೆ. ಇಲ್ಲಿ ಈ ದಂತಕಥೆಯನ್ನು ನಂಬದೇ ಇರೋರು ಕವಿ ಅಧ್ಯಯನ, ಪ್ರಯೋಗಶೀಲತೆ, ಲೋಕಾನುಭವ ಮುಂತಾದ ಅಂಶಗಳು ಮುಖ್ಯ ಅಂತ ಹೇಳಿ ರಾಘವಾಂಕ ವೀರೇಶ ಚರಿತ್ರೆ, ಸೋಮನಾಥ ಚರಿತ್ರೆಗಳನ್ನು ಮೊದಲು ಬರೆದು ಕೈ ಪಳಗಿದ ಅನಂತರ ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚರಿತ್ರೆಗಳನ್ನು ಬರೆದಿರಬೇಕು ಅಂತ ಕೆಲವರು ವಾದಿಸ್ತಾರೆ. ಈ ಅಭಿಪ್ರಾಯ ಸಮರ್ಥನೀಯವಾಗಿದೆ ಅಂತ ಹೇಳ್ಬೋದು. ಅಂದರೆ ಹರಿಶ್ಚಂದ್ರ ಕಾವ್ಯವನ್ನು ಮೊದಲು ರಚಿಸಿದ್ದು ಹರಿಹರನ ಆದೇಶದಂತೆ ಉಳಿದ ಕೃತಿಗಳನ್ನು ರಚಿಸಿದಾನೆಂಬ ಅಭಿಪ್ರಾಯವೂ ಇದೆ. ಇದು ಸ್ವಲ್ಪ ಸೂಕ್ತವಾಗಿ ಕಾಣಿಸುತ್ತೆ. ಇಲ್ಲಿ ನಾವು ಗಮನಿಸ್ತಾ ಹೋದರೆ ಈ ಹರಿಶ್ಚಂದ್ರನ ಒಂದು ಇಲ್ಲಿ ಕಥೆಯನ್ನು ನಾವು ಗಮನಿಸ್ತಾ ಹೋಗ್ತೀವಿ.
ಒಂದು ಕಾವ್ಯವನ್ನು ಕವಿ ಬರಿಬೇಕಾದ್ರೆ ಅದನ್ನು ಆಯ್ಕೆ ಮಾಡ್ಕೊಂಡು ಹೇಗೆ ಅದನ್ನು ಒಂದು ಯೋಜನೆ ಮಾಡ್ಕೊಂಡು ಮುಂದೆ ಹೋಗ್ತಾನೆ ಅನ್ನೋದನ್ನು ಇಲ್ಲಿ ನೋಡ್ತಾ ಹೋಗ್ತೀವಿ. ಇಲ್ಲಿ ಬಂದಿರತಕ್ಕಂಥ ಕತೆ ಅನೇಕ ಕಡೆ ಅದು ನಮಗೆ ಸಿಗುತ್ತೆ. ವೇದ ಪುರಾಣ ಇತಿಹಾಸಗಳಲ್ಲಿ ಉಕ್ತಾಗಿದೆ. ವೇದಾರ್ಥ ದೀಪಿಕಾ, ಶ್ರೌತಸೂತ್ರ, ಐತರೇಯ ಬ್ರಾಹ್ಮಣ ಮುಂತಾದ ವೇದ ಸಾಹಿತ್ಯದಲ್ಲಿ, ವಾಯುಪುರಾಣ, ಲಿಂಗ ಮಹಾಪುರಾಣ, ಮಾರ್ಕಂಡೇಯ ಪುರಾಣ, ಶಿವ ಮಹಾಪುರಾಣ ಮುಂತಾದ ಪುರಾಣಗಳಲ್ಲಿ, ರಾಮಾಯಣ ಮಹಾಭಾರತಗಳಲ್ಲೂ ಕೂಡ ಇದು ದೊರೆಯುತ್ತೆ. ಅನೇಕರಿಗೆ ತ್ರಿಶಂಕುವಿನ ವಿಷಯ ಗೊತ್ತು. ಇವತ್ತು ಕೂಡ ನಾವೇನಾದರೂ ಎರಡು ಕಡೆಗೂ ಸೇರ್ದಾನೆ ಮಧ್ಯದಲ್ಲಿ ನಿಂತಾಗ ತ್ರಿಶಂಕು ಸ್ಥಿತಿ ಅಂತ ಹೇಳ್ತೀವಿ. ಅದೇ ರೀತಿ ತ್ರಿಶಂಕು ಸ್ವರ್ಗ ಎಂಬ ಗಾದೆ ಮಾತು ಕೂಡ ತುಂಬ ಜನ ಬಳಸ್ತಾರೆ. ಆದರೆ ಹರಿಶ್ಚಂದ್ರ ತ್ರಿಶಂಕುವಿನ ಮಗ ಅನ್ನೋದು ಇಲ್ಲಿ ಮುಖ್ಯವಾಗಿದೆ. ಆದ್ದರಿಂದ ಹರಿಶ್ಚಂದ್ರನ ಕತೆ ದೇವಿ ಭಾಗವತದಲ್ಲಿ ಹೇಗೆ ಬಂದಿದೆ ಅನ್ನೋದನ್ನು ನಾವು ಗಮನಿಸ್ತಾ ಹೋದರೆ, ಅಯೋಧ್ಯೆಯ ರಾಜ ತ್ರಯ್ಯಾರುಣ, ಆತನ ಮಗನ ಹೆಸರು ಸತ್ಯವ್ರತ. ಈತನ ಇನ್ನೊಂದೇ ಹೆಸರು ತ್ರಿಶಂಕು. ಸತ್ಯವ್ರತನ ಇನ್ನೊಂದು ಹೆಸರು ಅಂದರೆ ಅವನಿಗೆ ಆ ಘಟನೆಯ ಕಾರಣದಿಂದ ತ್ರಿಶಂಕು ಅಂತ ಬಂದಿರಬಹುದೇನು. ವಸಿಷ್ಠ ಮಹರ್ಷಿಯ ಬೈದು ಕರೆದಂಥ ಹೆಸರು ಈ ತ್ರಿಶಂಕು ಆಗಿದೆ. ತ್ರಯ್ಯಾರುಣನ ನಂತರ ಈ ಸತ್ಯವ್ರತ ರಾಜನಾಗ್ತಾನೆ. ಅವನಿಗೊಂದು ತುಂಬ ಆಸೆ, ದೊಡ್ಡ ಚಪಲ ಅಂತ ಹೇಳಬೇಕು. ಅವನಿಗೇನು ಅಂದರೆ, ಹೇಗಾದರೂ ಸರಿ ನಾನು ಈ ಶರೀರದ ಮೂಲಕನೇ ಸ್ವರ್ಗಕ್ಕೆ ಹೋಗಬೇಕು. ಅಲ್ಲಿ ತನಕ ಎಲ್ಲರೂ ಆ ಶರೀರವನ್ನು ಇಲ್ಲೇ ಭೂಲೋಕದಲ್ಲೇ ಕಳಚಿ ಆ ನಂತರ ಆತ್ಮ ಮನಸ್ಸು ಮಾತ್ರ ಅಲ್ಲಿ ಹೋಗುತ್ತೆ ಅನ್ನೋದೊಂದು ಇರುತ್ತೆ. ಅದು ಇವನಿಗೊಂದು ದೊಡ್ಡ ಆಸೆ, ನಾನು ಏನಾದರೂ ಮಾಡಿ ಈ ಶರೀರದಲ್ಲೇ ಸ್ವರ್ಗಕ್ಕೆ ಹೋಗಬೇಕು ಅಂತ ಹೇಳಿ ಅವನು ಈ ಭೂಲೋಕದಲ್ಲಿರ್ತಕ್ಕಂಥ ಶರೀರದಲ್ಲಿ ಹೋಗೋದು ಅಸಾಧ್ಯ ಅಂತ ವಸಿಷ್ಠ ಮುನಿ ಇವನಿಗೆ ಬಗೆ ಬಗೆಯಾಗಿ ಹೇಳ್ತಾನೆ, ಹಂಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ಇವನು ತುಂಬ ಹಠ ಮಾಡಿ ವಸಿಷ್ಠ ಮುನಿ ಅದಕ್ಕೆ ಒಪ್ಕೊಳ್ಳದೆ ಇದ್ದಾಗ ಇವನು ವಿಶ್ವಾಮಿತ್ರನನ್ನು ಹೋಗಿ ಆಶ್ರಯಿಸ್ತಾನೆ. ವಿಶ್ವಾಮಿತ್ರ ತುಂಬ ದೊಡ್ಡ ಶ್ರೇಷ್ಠ ತಪಸ್ವಿ ಅವನು. ಅವನ ತಪಶಕ್ತಿಯಿಂದ ಅನೇಕ ವರಗಳು ಅವನಿಗೆ ದಯಪಾಲಿಸಿರ್ತವೆ. ಅವನು ತನ್ನ ತಪಸ್ಸಿನ ಶಕ್ತಿಯಿಂದ ಅವನೇನು ಮಾಡ್ತಾನೆ, ಮರ್ತ್ಯ ಮತ್ತು ಭೂ ಸ್ವರ್ಗಗಳ ನಡುವೆ ಒಂದು ತ್ರಿಶಂಕು ಸ್ವರ್ಗವನ್ನು ಸೃಷ್ಟಿ ಮಾಡಿಬಿಡ್ತಾನೆ. ಈ ಭೂಲೋಕ ಮತ್ತು ಸ್ವರ್ಗದ ನಡುವೆ ಮಧ್ಯದಲ್ಲಿ ಒಂದು ಸ್ವರ್ಗವನ್ನು ಸೃಷ್ಟಿ ಮಾಡಿ, ಇಂದು ತ್ರಿಶಂಕು ಸ್ವರ್ಗ ಅಂದರೆ ಅತ್ತ ಕಡೆಯಲ್ಲೂ ಅಲ್ಲ, ಇತ್ತ ಇತ್ತ ಸ್ವರ್ಗಕ್ಕೂ ಅಲ್ಲ, ಇತ್ತ ಭೂಲೋಕಕ್ಕೂ ಅಲ್ಲ, ಹಾಗೆ ಮಧ್ಯದಲ್ಲಿರ್ತಕ್ಕಂತಹ ಅನ್ನ ಅರ್ಥ ರೂಢಿಯಲ್ಲಿ ಇದೆ. ಈ ಸತ್ಯ ಅಂತಹ ಎಲ್ಲಿ ಅವನು ಹೋಗ್ಲಿಕ್ಕಾಗದಾಗ ಮಧ್ಯದಲ್ಲಿ ಅವನು ಉಳಿತಾನೆ. ಅದರಿಂದ ಸತ್ಯವ್ರತನಿಗೆ ತ್ರಿಶಂಕು ಅನ್ನೋ ಹೆಸರು ಬರುತ್ತೆ. ಅಂತಹ ಸತ್ಯವ್ರತ ಅಥವಾ ಒಂದು ಪರ್ಯಾಯ ನಾಮವನ್ನು ಪಡೆದಿರ್ತಕ್ಕಂಥ ತ್ರಿಶಂಕುವಿನ ಮಗನೇ ಹರಿಶ್ಚಂದ್ರ.
ಈ ಹರಿಶ್ಚಂದ್ರಗೆ ತುಂಬ ಕಾಲ ಮಕ್ಕಳಿರಲ್ಲ. ಕಡೆಗೆ ಇವನು ಆ ದೇವರನ್ನು ತಪಸ್ಸು ಅನೇಕ ಒಂದು ಪ ಕಾರಣದಿಂದ ಇವನಿಗೆ ವರುಣನ ಕೃಪೆಯಿಂದ ಮಗ ಹುಟ್ಟುತ್ತಾನೆ. ವರುಣ ಇವನಿಗೆ ಮಗುವನ್ನು ದಯಪಾಲಿಸ್ಬೇಕಾದ್ರೆ ಒಂದು ಷರತ್ತನ್ನು ಹಾಕ್ತಾನೆ. ಅದೇನು ಅಂದರೆ, ಗಂಡು ಮಗ ಹುಟ್ಟಿದರೆ ತನಗೆ ಅವನನ್ನು ಬಲಿ ಕೊಡಬೇಕು. ಮಗು ನಿನಗೆ ಹುಟ್ಟುತ್ತೆ, ಆ ಗಂಡು ಮಗು ಹುಟ್ಟಿತು ಅಂದರೆ ಅದು ನನಗೆ ಬಲಿ ಕೊಡಬೇಕು ಅಂತ. ಎಷ್ಟಾದರೂ ತಂದೆ ಮಗನನ್ನು ಬಲಿ ಕೊಡ್ಲಿಕ್ಕೆ ಸಾಧ್ಯನಾ? ನೋಡಿ, ಮಗುನ ಪಡಿಬೇಕಾದ್ರೆ ಅದನ್ನು ಬಲಿ ಕೊಡಬೇಕು ಅಂತ ಅಂದರೆ ಅದನ್ನು ಪಡಿತಕ್ಕಂಥ ಉದ್ದೇಶ ಆದರೂ ಏನು? ಇದನ್ನು ಆ ಮಗು ಆಗಬೇಕಾದ್ರೆ ಇವನು ಮಗು ಆದರೆ ಸಾಕು ಅಂತ ಒಪ್ಕೊಂಡಿರ್ತಾನೆ. ಆ ನಂತರ ಯಾವ ತಂದೆ ತಾನೇ ಮಗನನ್ನು ಬಲಿ ಕೊಡ್ಲಿಕ್ಕೆ ಸಾಧ್ಯ? ಅದರಿಂದ ಇವನು ಮಗ ರೋಹಿತ್ನನ್ನು ಕಾಡಿನಲ್ಲಿ ಬಚ್ಚಿಟ್ಬಿಡ್ತಾನೆ. ಅಥವಾ ಮಗನೇ ಓಡಿ ಹೋದ ಅಂತ ಅನ್ಕೋಬೋದು. ಇಲ್ಲಿ ವರುಣನಿಗೆ ತುಂಬ ಸಿಟ್ಟು ಬರುತ್ತೆ. ಆಗ ಹರಿಶ್ಚಂದ್ರನಿಗೆ ಈ ಮಾತನ್ನು ತಪ್ಪಿದ್ರಿಂದ ಜಲೋದರ ರೋಗ ಪ್ರಾಪ್ತ ಆಗುತ್ತೆ. ವರುಣನ ಶಾಪದಿಂದ ಬಂದಂಥ ರೋಗದ ವಿಚಾರವನ್ನು ತಿಳಿದು ಊರಿಗೆ ಬರಲಿಚ್ಛಿಸಿದಾಗ ಇಂದ್ರ ಆತನನ್ನು ತಡೀತಾನೆ. ಆ ಮುಂದೆ ಈ ಕತೆ ಬೇರೊಂದು ದಿಕ್ಕಿಗೆ ಸಾಗುತ್ತೆ. ವರುಣನ ಕೋಪ ಬೇರೊಂದು ಕಾರಣದಿಂದ ಇಲ್ಲ ಆಗುತ್ತೆ. ರೋಹಿತ ಪುನಃ ತಂದೆ ಬಳಿಗೆ ಬರ್ತಾನೆ. ಇಲ್ಲಿ ಈಗ ಬಂದಂಥ ಸಂದರ್ಭದಲ್ಲಿ ಹರಿಶ್ಚಂದ್ರ ವಸಿಷ್ಠನ ನೇತೃತ್ವದಲ್ಲಿ ರಾಜಸೂಯಾಗವನ್ನು ಮಾಡಲು ನಿರ್ಧರಿಸ್ತಾನೆ. ಅವರ ಆ ವಂಶದ ಮುನಿ ವಸಿಷ್ಠ ಮುನಿಯಾಗಿರ್ತಾನೆ ಮತ್ತು ಯಶಸ್ವಿಯಾಗಿ ಅದನ್ನು ಮುಗಿಸ್ತಾನೆ. ವಸಿಷ್ಠ ದೇವೇಂದ್ರನ ಸಭೆಗೆ ಹೋಗಿ ಹರಿಶ್ಚಂದ್ರನ ಅವನ ರಾಜಸೂಯಾಗದ ಹಾಗೂ ಅವನ ಗುಣ ನಡತೆಯ ಗುಣಗಾನವನ್ನು ಮಾಡ್ತಾನೆ. ಇಲ್ಲಿ ವಸಿಷ್ಠ ಮುನಿಯನ್ನು ಕಂಡ್ರೆ ವಿಶ್ವಾಮಿತ್ರರಿಗೆ ಸ್ವಲ್ಪ ಅವನು ಹೇಳಿದಕ್ಕೆಲ್ಲ ವಿರುದ್ಧವಾಗಿ ಹೇಳ್ತಕ್ಕಂಥ ಸ್ವಭಾವ, ಅವನ ಏಳಿಗೆಯನ್ನು ಸಹಿಸದಂತಹ ಒಂದು ಸ್ವಭಾವ ವಿಶ್ವಾಮಿತ್ರಂದಾಗಿರುತ್ತೆ. ಅದರಿಂದ ವಸಿಷ್ಠ ಮುನಿ ಹೊಗಳಿದ್ದು ವಿಶ್ವಾಮಿತ್ರರಿಗೆ ಹಿಡಿಸಲ್ಲ. ಆಗ ಅವರು ಅದನ್ನು ಪ್ರಸಂಗವನ್ನು ವಿಶ್ವಾಮಿತ್ರ, ನೀನು ಹರಿಶ್ಚಂದ್ರನನ್ನು ಇಷ್ಟೊಂದು ಹೊಗಳ್ತಿದೀಯಲ್ಲ ವಸಿಷ್ಠ ಮುನಿ, ಆದರೆ ಹಿಂದೆ ಅವನು ವರುಣನ ಒಂದು ಪ್ರಸಂಗವನ್ನು ತಿಳಿಸಿ ಅವನು ವರುಣನಿಗೆ ಮಾತಿಗೆ ತಪ್ಪಿದ್ದಾನೆ, ಅವನು ಹೇಗೆ ಸತ್ಯವಂತ ಆಗಲಿಕ್ಕೆ ಸಾಧ್ಯ, ಪ್ರಾಮಾಣಿಕ ಆಗಲಿಕ್ಕೆ ಸಾಧ್ಯ ಅಂತ ಹೇಳಿ ಹರಿಶ್ಚಂದ್ರನನ್ನು ಅವನ ಕೆಟ್ಟ ವರ್ತನೆಯನ್ನು ಎತ್ತಿ ಹಿಡಿದು ಹೀಯಾಳಿಸ್ತಾನೆ. ವಿಶ್ವಾಮಿತ್ರ ಅಷ್ಟಕ್ಕೆ ಬಿಡಲ್ಲ, ನೀನು ಇಷ್ಟೊಂದು ಹೊಗಳ್ತಾ ಇದೆಯಲ್ಲ, ಆ ಹರಿಶ್ಚಂದ್ರನನ್ನು ನಾನು ಅಸತ್ಯವಂತನಾಗಿ ಅವನ ಬಾಯಿಂದ ಸುಳ್ಳು ಹೇಳಾಗೆ ತಪ್ಪು ದಾರಿಲಿ ಹೋಗುವ ಹಾಗೆ ಮಾ ನಾನು ಪ್ರತಿಜ್ಞೆ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಅಲ್ಲಿ ವಸಿಷ್ಠ ಮುನಿ ಮತ್ತು ವಿಶ್ವಾಮಿತ್ರರು ಇಬ್ಬರೂ ಕೂಡ ಅಲ್ಲಿ ಮಾತುಕತೆ ನಡೆದಾಗ ಇಲ್ಲಿ ನಾನು ಇದರಲ್ಲಿ ತಪ್ಪಿದ್ರೆ ನಾನು ನನ್ನ ತಪಸ್ಸಿಂದ ಪಡೆದ ಎಲ್ಲ ಪುಣ್ಯವನ್ನು ಸೋರೆ ಬಿಟ್ಟು ತೆಂಕಮುಖವಾಗಿ ನಾನು ಹೋಗ್ತೀನಿ ಅಂತ ವಿಶ್ವಾಮಿತ್ರ ಹೇಳಿದರೆ, ವಸಿಷ್ಠ ಮುನಿ ಕೂಡ ಆ ರೀತಿ ಆದರೆ ನಾನು ಹೀಗೆ ಯಾವ ರೀತಿ ಆ ಇದನ್ನು ನಾನು ಪಾಲಿಸ್ತೀನಿ ಅನ್ನೋದನ್ನು ಹೇಳ್ತಾನೆ. ಅದಕ್ಕಾಗಿ ಈಗ ವಿಶ್ವಾಮಿತ್ರ ಬಂದಿದ್ದಾನೆ. ಇಲ್ಲಿ ಬಂದು ಬೇಟೆಗೆ ಹೋಗಿದ್ದಾಗ ಅಳ್ತಾ ಇರ್ತಕ್ಕಂಥ ಸುಂದರಿಯನ್ನು ಕಂಡು ಅವಳು ಶೋಕಕ್ಕೆ ಕಾರಣ ಅಂತ ಕೇಳಿದಾಗ ವಿಶ್ವಾಮಿತ್ರ ಅವಳನ್ನು ವಶಪಡಿಸ್ತಕ್ಕಂಥ ಉದ್ದೇಶದಿಂದ ತಪಸ್ ಮಾಡ್ತಿರೋದೇ ಅವಳ ಶೋಕಕ್ಕೆ ಕಾರಣ ಅಂತ ತಿಳಿದು ಬರುತ್ತೆ. ಹರಿಶ್ಚಂದ್ರ ತನ್ನ ರಾಜ್ಯದಲ್ಲಿ ಇಂಥ ದುರುದ್ದೇಶದ ತಪಸ್ಸನ್ನು ಮಾಡಬಾರ್ದು ಅಂತ ಹೇಳಿ ಇದ್ದಾಗ ವಿಶ್ವಾಮಿತ್ರನಿಗೆ ಕೋಪ ಬರುತ್ತೆ. ಅವನು ತನ್ನ ತಪಶ್ಶಕ್ತಿಯಿಂದ ಹಂದಿಯ ದೇಹವನ್ನು ತಾಳಿದ ರಾಕ್ಷಸನೊಬ್ಬನನ್ನು ಸೃಷ್ಟಿಸಿ ರಾಜ್ಯೋದ್ಯಾನವನ್ನು ಹಾಳು ಮಾಡಲು ಕಳಿಸ್ತಾನೆ. ಹರಿಶ್ಚಂದ್ರ ಅವನನ್ನು ಓಡಿಸ್ಲಿಕ್ಕೆ ಹೋಗಿ ತಾನೇ ಕಾಡಿನಲ್ಲಿ ದಾರಿ ತಪ್ಪಿಡ್ತಾನೆ. ವಿಶ್ವಾಮಿತ್ರ ಬ್ರಾಹ್ಮಣನ ವೇಷದಲ್ಲಿ ಬಂದು ದಾರಿ ತೋರಿಸ್ತೀನಿ ಅಂತ ಹೇಳಿ ದಕ್ಷಿಣೆಯನ್ನು ಕೊಡಬೇಕು ನಾನು ಹೇಳಿದ್ದಕ್ಕೆ ಅಂತ ಹೇಳ್ತಾನೆ. ಅಷ್ಟೇ ಸಾಲದು ಅಂತ ಹೇಳಿ ತನ್ನ ಮಗನ ಮದುವೆಗೆ ಸಹಾಯ ಮಾಡಬೇಕು ಅಂತ ಕೇಳ್ತಾನೆ. ಹರಿಶ್ಚಂದ್ರಂಗೆ ಮೋಸ ಏನೂ ಗೊತ್ತಾಗಲ್ಲ. ವಿಶ್ವಾಮಿತ್ರನ ಇವನ ಸಮಸ್ತ ಚಿನ್ನ ರಾಜ್ಯ ಎಲ್ಲವನ್ನೂ ಕೊಡುವಂತೆ ಕೇಳ್ತಾನೆ. ಮಾತು ಕೊಟ್ಟಂಥ ರಾಜ ಚಿಂತೆ ಗುರಿ ಆಗ್ತಾನೆ. ಇಲ್ಲಿ ವಿಶ್ವಾಮಿತ್ರ ರಾಜನನ್ನು ರಾಜ್ಯದಿಂದ ಹೊರಗೆ ಹಾಕಿದಲ್ಲದೆ ತನಗೆ ಬರಬೇಕಾದಂಥ ಚಿನ್ನವನ್ನು ಅಥವಾ ಅದಕ್ಕೆ ಸಮಬೆಲೆಯ ಹಣವನ್ನು ಒಂದು ತಿಂಗಳಿನ ಒಳಗೆ ಕೊಡೋ ಅಂತೆ ವಿಧಿಸ್ತಾನೆ. ಹರಿಶ್ಚಂದ್ರ ದಿಕ್ಕು ತೋಚದೆ ಕಾಶಿಗೆ ಬರ್ತಾನೆ. ಒಂದು ತೆಗಿ ತಿಂಗಳು ಮುಗಿಯೋಕ್ಕಿಂತ ಸಮಯಕ್ಕೆ ವಿಶ್ವಾಮಿತ್ರ ಬಂದು ಹಣವನ್ನು ಕೊಡುವಂತೆ ಇಲ್ಲಿ ಬಲಾತ್ಕರಿಸ್ತಾನೆ. ಹರಿಶ್ಚಂದ್ರ ಹೆಂಡತಿ ಮಗನನ್ನು ಮಾರಲು ನಿರ್ಧಾರ ಮಾಡಿದಾಗ ವಿಶ್ವಾಮಿತ್ರನೇ ಬ್ರಾಹ್ಮಣ ರೂಪದಲ್ಲಿ ಬಂದು ಅವರನ್ನು ಕೊಂಡುಕೊಳ್ತಾನೆ. ಆನಂತರ ಯಮನು ಪ್ರವೀರನೆಂಬ ಚಂಡಾಳನ ರೂಪದಲ್ಲಿ ಬಂದು ಹರಿಶ್ಚಂದ್ರನ ಕೊಂಡುಕೊಂಡು ಹರಿಶ್ಚಂದ್ರ ತನ್ನ ಶ್ರೇಷ್ಠ ಜಾತಿಯನ್ನು ನೆನೆದು ವಿಶ್ವಾಮಿತ್ರನ ಮೂಲಕ ಚಂಡಾಲನ ಆಳಾಗಲು ನಿರ್ಧಾರ ಮಾಡ್ತಾನೆ. ಅವನು ಸ್ಮಶಾನದ ಕಾವಲುಗಾರನಾಗಿ ಒಂದು ವರ್ಷ ಕಳೆಯೋದ್ರೊಳಗೆ ರೋಹಿತ ಹಾವು ಕಡಿದು ಸಾಯ್ತಾನೆ. ಹರಿಶ್ಚಂದ್ರನ ಪತ್ನಿಯಾದ ಚಂದ್ರಮತಿ ಆ ಶವವನ್ನು ಮುಂದಿಟ್ಟು ರೋಧಿಸಬೇಕಾದ್ರೆ ನಾಗ ನಗರದ ಕಾವಲರನ್ನು ಶಿಶು ಭಕ್ಷಕಿ ಅಂತ ಹೇಳಿ ಬಂಧಿಸ್ತಾರೆ. ಪ್ರವೀರ ಅವಳನ್ನು ಬಂದು ವಧಿಸುವಂತೆ ತಿಳಿಸಿದಾಗ ಸ್ತ್ರೀ ವಧೆ ಮಾಡಲು ಹರಿಶ್ಚಂದ್ರ ಮೊದಲು ಒಪ್ಪಲ್ಲ. ಕ್ರಮೇಣ ಆ ಶವ ತನ್ನ ಮಗನದೇ, ಅವನ ತಾಯಿಯೇ ನನ್ನ ಪತ್ನಿ ಅಂತ ತಿಳಿದಾಗ ಅತಿಯಾಗಿ ದುಃಖಿಸ್ತಾನೆ. ಅವನು ತನ್ನ ಜೀವನಕ್ಕೆ ಇನ್ಯಾವ ಅರ್ಥವೂ ಇಲ್ಲ ಅಂತ ತೀರ್ಮಾನಿಸಿ ಅಗ್ನಿ ಪ್ರವೇಶ ಮಾಡಲು ಹೊರಟಾಗ ವಿಶ್ವಾಮಿತ್ರನೇ ಬಂದು ಆತನನ್ನು ತಡೆದು ಅರಸನ ಸತ್ಯಸಂಧತೆಯನ್ನು ಮೂರು ಲೋಕಗಳಿಗೂ ಗೊತ್ತಾಗುವಂತೆ ಮಾಡೋದಕ್ಕೆ ಇಷ್ಟೆಲ್ಲ ಉಪಾಯಗಳನ್ನು ಹೂಡಬೇಕಾಯಿತು ಅಂತ ತಿಳಿಸಿ ರೋಹಿತಾಶ್ವನನ್ನು ಬದುಕಿಸ್ತಾನೆ. ನಂತರ ಹರಿಶ್ಚಂದ್ರ ಆತನ ಪತ್ನಿ ಹಾಗೂ ವಿರಕ್ತರು ಸ್ವರ್ಗಕ್ಕೆ ವಿಶ್ವಾಮಿತ್ರರೊಡನೆ ಹೋಗ್ತಾರೆ. ರೋಹಿತಾಶ್ವನು ಅಯೋಧ್ಯೆ ರಾಜನಾಗಿ ರಾಜ್ಯಭಾರದ ಜವಾಬ್ದಾರಿಯನ್ನು ಹೊತ್ಕೊಳ್ತಾನೆ.
ಈ ಕತೆ ರಾಘವಾಂಕನ ಮಾರ್ಕಂಡೇಯ ಪುರಾಣದಲ್ಲಿರ್ತಕ್ಕಂಥ ಹರಿಶ್ಚಂದ್ರ ಕಥೆಯನ್ನು ಅವನು ನೋಡಿ ಅದನ್ನು ಬರೆದಿದ್ದಾನೆ ಅನ್ನೋದೊಂದು ತೀರ್ಮಾನಕ್ಕೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅವನ ತಪಸ್ಸಿಗೆ ಹರಿಶ್ಚಂದ್ರ ಅಡ್ಡಿಪಡಿಸಿದ್ರಿಂದ ಸಿಟ್ಟು ಬಂತು. ಇಲ್ಲಿ ಚಂದ್ರಮತಿಯನ್ನು ಹರಿಶ್ಚಂದ್ರನನ್ನು ಕೊಂಡ್ಕೊಳ್ಳೋರು ಸ್ವಂತ ಇಚ್ಛೆಯಿಂದ ಬರ್ತಾರೆ, ವಿಶ್ವಾಮಿತ್ರ ಯಾರನ್ನು ಕೋರೋದಿಲ್ಲ ಮತ್ತು ಇದರಲ್ಲಿ ಚಂದ್ರಮತಿಯ ವಧೆಯ ಪ್ರಸಂಗ ಬರಲ್ಲ. ಹೀಗೆ ಚಂಡಕೌಶಿಕ ಎಂಬ ಸಂಸ್ಕೃತ ನಾಟಕದಲ್ಲಿ ಈಶ್ವರನೇ ಬ್ರಾಹ್ಮಣ ವೇಷದಲ್ಲಿ ಬಂದು ಹರಿಶ್ಚಂದ್ರನ ಪತ್ನಿ ಪುತ್ರನನ್ನು ಕೊಂಡ್ಕೊಳ್ತಾನೆ. ಹೀಗೆ ಹರಿಶ್ಚಂದ್ರ ಅಗ್ನಿ ಪ್ರವೇಶ ಮಾಡ್ತಕ್ಕಂಥ ಆಲೋಚನೆಯನ್ನು ಬಿಟ್ಟು ಈ ಲೋಕದಲ್ಲೇ ಇದ್ದು ಜೀವನ ನಡೆಸಲು ತೀರ್ಮಾನಿಸ್ತಾನೆ. ಒಟ್ಟಾರೆ ರಾಘವಾಂಕನ ಹರಿಶ್ಚಂದ್ರ ಕಾವ್ಯಕ್ಕೆ ದೇವಿ ಭಾಗವತಿಯೇ ಪ್ರಧಾನವಾದ ಆಕಾರ ಅಂತ ಹೇಳ್ಬೋದು. ಹೀಗೆ ಆ ಕೃತಿಯ ಆಧಾರದ ಮೇಲೆ ಅವನು ಹರಿಶ್ಚಂದ್ರ ಕಾವ್ಯವನ್ನು ಬರೆದಿದ್ದಾನೆ. ನಮ್ಮ ಮುಂದಿನ ತರಗತಿನಲ್ಲಿ ಆ ರಾಘವಾಂಕನ ಹರಿಶ್ಚಂದ್ರ ಕಾವ್ಯದಲ್ಲಿ ಬರ್ತಕ್ಕಂಥ ಕತೆ ಹಾಗೂ ಪದ್ಯದ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಧನ್ಯವಾದಗಳು.